ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಎಲ್ಲ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಇನ್ಮೇಲಿಂದ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ, ಡಬಲ್ ಧಮಾಕ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಕೆಲವೊಂದು ಬೆಳೆಗೆ ಸಂಬಂಧಪಟ್ಟಂತೆ ಇನ್ಸೂರೆನ್ಸ್ ಸಿಗ್ತಾ ಇದ್ದಿದ್ದಲ್ಲ, ಈಗ ಸರ್ಕಾರದಿಂದ ಆ ಒಂದು ಇನ್ಸೂರೆನ್ಸ್ ಎಲ್ಲ ಒಂದು ಬೆಳೆಗೆ ಅನ್ವಯ ಮಾಡುವಂತ ಕೊಟ್ಟು ಬಿಟ್ಟಿದ್ದಾರೆ. ಆ ಒಂದು ಸ್ನೇಹಿತರೆ, ಈಗ ನಿಮಗೆ ಇನ್ಸೂರೆನ್ಸ್ ಅಂದ್ರೆ ಎದ್ರ ಸಲುವಾಗಿ ಯೂಸ್ ಆಗತ್ತೆ ಅದರ ಬಗ್ಗೆ ಕೆಲವು ಜನ ರೈತರಿಗೆ ಗೊತ್ತಿಲ್ಲ. ನಿಮ್ಮ ಒಂದು ಬೆಳೆ ಹಾನಿ ಆತಂದ್ರೆ, ನಾಶ ಆತಂದ್ರೆ ಹಣ ಬರತ್ತೆ, ಅದರ ಸಲುವಾಗಿನೇ ಕೆಲವೊಂದು ಬೆಳೆಗೆ ಅದು ಅನ್ವಯವಾಗ್ತಿದ್ದಿಲ್ಲ. ಈಗ ಸರ್ಕಾರದ ನಿಯಮಗಳ ಪ್ರಕಾರ ಅದು ಕೊಟ್ಟಿದ್ದಾರೆ, ಅದನ್ನೇ ತಿಳಿಸ್ಕೊಡ್ತಾ ಇರೋದು. ಯಾವ್ಯಾವ ಒಂದು ಬೆಳೆಗೆ ಇದು ಇನ್ಸೂರೆನ್ಸ್ ಅನ್ವಯವಾಗತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಅದ್ರ ಬಳಿಕ ಯಾವ ಒಂದು ಬೆಳೆಗೆ ಇನ್ಸೂರೆನ್ಸ್ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು, ಯಾವಾಗ ನಿಮ್ಮ ಒಂದು ಇನ್ಸೂರೆನ್ಸ್ ಹಣ ಬರತ್ತೆ ಅಂದ್ರೆ ಬೆಳೆ ಪರಿಹಾರ ಹಣ ಬರತ್ತೆ, ಬೆಳೆ ವಿಮೆ ಹಣ ಬರತ್ತೆ, ಅದನ್ನ ತಿಳಿಸ್ಕೊಡ್ತಾ ಇರೋದು. ಮೊನ್ನೆ ಹೇಳಿದ್ರು ಸರ್ಕಾರದಿಂದ ಇದೇ ಒಂದು ತಿಂಗಳಲ್ಲಿ ರಿಲೀಸ್ ಮಾಡ್ತೇವಂತೆ, ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಕೊನೆಯ ವಾರದಲ್ಲಿ ಹಣವನ್ನ ರಿಲೀಸ್ ಮಾಡ್ತೇವೆ ಅಂತ ತಿಳಿಸ್ಕೊಟ್ಟಿದ್ರೆ, ಆದ್ರೆ ಕೆಲವೊಂದು ಕಾರಣಗಳಿಂದ ಆ ಒಂದು ಹಣವನ್ನ ರಿಲೀಸ್ ಮಾಡಕ್ಕಾಗಿಲ್ಲ. ಈಗ ನೆಕ್ಸ್ಟ್ ಟೈಮ್ ಯಾವಾಗ ರಿಲೀಸ್ ಮಾಡ್ತಾರೆ, ಡೇಟು ಮಂತು ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ರಾತಿ ವಿಡಿಯೋ ಕೊನೆ ತನಕ ನೋಡಿ. ಯಾವ ಒಂದು ಅಭ್ಯರ್ಥಿಗಳು ರೈತರಿದ್ದೀರಾ ಅಂದ್ರೆ ಕೊನೆ ತನಕ ನೋಡ್ಲೇಬೇಕು. ಅರ್ಧ ಗಿರ್ಧ ಮರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ, ಮತ್ತೆ comment ತಿಳಿಸ್ತಾರ. ಕೆಲವು ಜನರಿಗೆ ರಿಪ್ಲೈ ಮಾಡೋಕ್ಕಾಗತ್ತೆ, ಇನ್ನು ಕೆಲವು ಜನ ರೈತರಿಗೆ ರಿಪ್ಲೈ ಮಾಡೋಕ್ಕಾಗಲ್ಲ, ಕೆಲವು ಜನ ಕೋಪ ಮಾಡ್ಕೋಬಹುದು, ಇನ್ನು ಕೆಲವು ಜನ ಹಾಗೆ ಸುಮ್ಮನೆ ಇರಬಹುದು. ನೋಡಿ, ದಯವಿಟ್ಟು ಕೊನೆ ತನಕ ನೋಡಿದ್ರೆ ಎಲ್ಲ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಉಚಿತವಾಗಿ. ಬನ್ನಿ ಸ್ನೇಹಿತರೆ, ಈಗ ಸರ್ಕಾರದ ಮಾನದಂಡಗಳ ಪ್ರಕಾರ ಅಭ್ಯರ್ಥಿಗಳು ಅಂದ್ರೆ ರೈತರು ಇದು ಆನ್ಲೈನ್ ನಲ್ಲಿ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ನಿಮ್ಮ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಅಥವಾ ಉಳಿದಂತ ನಿಮ್ಮದಿ ಕೇಂದ್ರದಲ್ಲಿ ಅಥವಾ ನಿಮ್ಮ ಒಂದು ಆನ್ಲೈನ್ ಕೇಂದ್ರದಲ್ಲಿ, ಇದು ಒಂದು ಕಡೆ. ಆದ್ರೆ ಇನ್ನು ಯಾವ ಒಂದು ಬೆಳೆಗೆ ಅವಕಾಶ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ನಿಮಗೆ ರೇಷ್ಮೆ ಕೃಷಿ ಬೆಳೆಗೆ ಸಂಬಂಧಪಟ್ಟಂತೆ ಇದು ಅನ್ವಯವಾಗ್ತಾ ಇದ್ದಿದ್ದಿಲ್ಲ, ಅಂದ್ರೆ ಇದಕ್ಕೆ ಇನ್ಸೂರೆನ್ಸ್ ಕೊಡ್ತಾ ಇದ್ದಿಲ್ಲ ಸರ್ಕಾರದಿಂದ. ಈಗ ರೇಷ್ಮೆ ಬೆಳೆ ಬೆಳೆಗಾರರಿಗೆ ಸಂಬಂಧಪಟ್ಟಂತೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ನೀವು ತಪ್ಪದೆ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ, ನಿಮಗೂ ಅವಕಾಶ ಕೊಟ್ಟಿದ್ದಾರೆ. ಇದನ್ನೇ ಹೇಳೋ ಸಲುವಾಗಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿರೋದು. ಕೆಲವು ಜನರಿಗೆ ಇದ್ರ ಬಗ್ಗೆ ಅರ್ಥನೇ ಇರೋದಿಲ್ಲ, ಅರಿವಿನೂ ಇರೋದಿಲ್ಲ, ಗೊತ್ತೇ ಇರೋದಿಲ್ಲ. ಆ ಈ ನೋಡಿ ಸ್ನೇಹಿತರೆ, ರೇಷ್ಮೆ ಯಾರ್ಯಾರು ಬೆಳೀತಾ ಇದ್ದೀರಾ, ಬೆಳಿಬೇಕು ಅನ್ಕೊಂಡಿದ್ದೀರಾ ಅವರಿಗೆ ವಿಡಿಯೋ ಶೇರ್ ಮಾಡಿ. ಬೆಳೆದವರು ದಯವಿಟ್ಟು ನಿಮ್ಮ ಒಂದು ರೇಷ್ಮೆ ಬೆಳೆಗೆ ಸಂಬಂಧಪಟ್ಟಂತೆ ದಯವಿಟ್ಟು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ, ಅವಕಾಶ ಕೊಟ್ಟಿದ್ದಾರೆ. ಇದೊಂದು ಮೊಟ್ಟ ಮೊದಲ ಬಾರಿಗೆ ಅವಕಾಶ ಕೊಟ್ಟಿದ್ದಾರೆ ಸರ್ಕಾರದಿಂದ. ನಿಮ್ಮ ಒಂದು ಬೆಳೆ ಏನಾದ್ರೂ ನಾಶ ಆತಂದ್ರೆ ಈ ಮಳೆಗಾಲದಲ್ಲಿ ತುಂಬಾ ಅಂದ್ರೆ ತುಂಬಾ ನಾಶ ಆಗೋದು ರೇಷ್ಮೆ. ಅದೇ ಒಂದು ಕಾರಣಕ್ಕಾಗಿ ಈಗ ಮಳೆ ಕೂಡ ಸ್ಟಾರ್ಟ್ ಆಗಿದೆ, ನಿಮ್ಗೆ ಗೊತ್ತಿರುವಂತೆ. ಮಳೆಗಾಲದಲ್ಲಿ ಯಾವ್ಯಾವ ಒಂದು ಬೆಳೆ ಜಾಸ್ತಿ ನಾಶ ಆಗತ್ತೆ, ದಯವಿಟ್ಟು ಅದಕ್ಕೆ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಬೆಳೆ ನಾಶ ಆತಂದ್ರೆ ಫೋಟೋ ತೆಗೆದುಕೊಂಡು ಹೋದ್ರೆ ಅಧಿಕಾರಿಗಳು ಸರ್ ನಿಮ್ಮ ಒಂದು ಸರ್ವೆ ಮಾಡ್ಕೊಂಡು ನಿಮ್ಗೆ ಹಣ ಬರತ್ತೆ. ತಲೆ ಓಡಿಸಿ ದಯವಿಟ್ಟು ರೈತರು. ಹಿಂದುಳಿದಿರೋದು ಅರ್ಧಕ್ಕರ್ಧ ರೈತರೇ ಹಿಂದುಳಿದಿದ್ದಾರೆ. ಯಾಕಂದ್ರೆ ಅರ್ಧಕ್ಕರ್ಧ ರೈತರು ಹಳ್ಳಿಯಲ್ಲಿರುವಂತ ರೈತರು, ಅವ್ರಿಗೆ ಅರ್ಧ ಗೊತ್ತಿರತ್ತೆ, ಐವತ್ತು ಪರ್ಸೆಂಟ್ ಗೊತ್ತಿರತ್ತೆ, ಅರವತ್ತು ಪರ್ಸೆಂಟೇಜ್ ಗೊತ್ತಿರೋದಿಲ್ಲ. ಅದೊಂದು ಕಾರಣಕ್ಕಾಗಿ ಎಲ್ಲ ಮಾಹಿತಿ ತಿಳ್ಕೊಳ್ಳಿ. ಇನ್ನೊಂದು ಹೇಳಬೇಕು ರೈತರಿಗೆ ಸಂಬಂಧಪಟ್ಟಂತೆ, ನಿಮ್ಮ ಒಂದು ಬೆಳೆಗೆ ಸಂಬಂಧಪಟ್ಟಂತೆ ಅಂದ್ರೆ ಹಣ ಯಾವಾಗ ರಿಲೀಸ್ ಮಾಡ್ತಾರೆ. ಈಗ ರಾಮನಗರದಲ್ಲಿ ರೇಷ್ಮೆ ಇಲಾಖೆ ರೇಷ್ಮೆ ಬೆಳೆಗಾರರಿಗೆ ಸಂಬಂಧಪಟ್ಟಂತೆ ನಿಮಗೆ ವಿಮೆ ಮಾಡಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈಗ ಕರ್ನಾಟಕ ರಾಜ್ಯದ ಎಲ್ಲ ಒಂದು ಜಿಲ್ಲೆಯಲ್ಲಿ ಅವಕಾಶ ಬರತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಒಂದು ಬೆಳೆಗೆ ಸಂಬಂಧಪಟ್ಟಂತೆ ಅಂದ್ರೆ ರೇಷ್ಮೆ ಬೆಳೆದವರಿಗೆ ಅವಕಾಶ ಸಿಗತ್ತೆ. ವೇಟ್ ಮಾಡಿ ಕೆಲವು ದಿನ. ಇವತ್ತಿನ ಅರ್ಜಿ ಪ್ರಾರಂಭ ಆಗಿಲ್ಲ ಅಂದ್ರೆ ನಾಳೆ ಅರ್ಜಿ ಸಲ್ಲಿಸಿ, ನಾಳೆ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಅಚ್ಚಿ ನಾಡ್ದು ಅರ್ಜಿ ಸಲ್ಲಿಸಿ. ಇದೊಂದು ಮೇ ತಿಂಗಳಲ್ಲಿ ಅಪ್ಲೈ ಮಾಡೋದಕ್ಕೆ ಎಲ್ಲರಿಗೂ ಅವಕಾಶ ಸಿಗತ್ತೆ. ಹಾಗೆ ನೀವು ಅಪ್ಲೈ ಮಾಡಿ. ಇನ್ನು ಹಣ ಯಾಕೆ ಬಂದಿಲ್ಲ ಅಂತ ತುಂಬಾ ಜನ ಕೇಳ್ಬೋದು. ನೋಡಿ, ಸರ್ಕಾರದಿಂದ ಹಣ ರಿಲೀಸ್ ಆಗಿಲ್ಲ ಇನ್ನೂ ತನ, ಕೆಲವೊಂದು ಕಾರಣಗಳಿಂದ ಹಣ ರಿಲೀಸ್ ಆಗಿಲ್ಲ. ವೇಟ್ ಮಾಡಿ, ರಿಲೀಸ್ ಮಾಡ್ತಾರೆ. ರಿಲೀಸ್ ಆತಂದ್ರೆ ನಿಮ್ಮ ಒಂದು ಖಾತೆಗೆ ಬಂದೇ ಬರತ್ತೆ, ಟೆನ್ಷನ್ ತಗೋಬೇಡಿ. ಬತ್ತಂದ್ರೆ ನೋಟಿಸ್ ಬತ್ತಂದ್ರೆ ವಿಡಿಯೋ ಮಾಡಿ ತಿಳಿಸ್ಕೊಡ್ಲು ಪ್ರಾರಂಭ ಮಾಡ್ತೇನೆ. ಈಗ ಇದು ಹೆಂಗೆ ತಿಳಿಸ್ಕೊಟ್ಟಿವಲ್ಲ ಅದೇ ರೀತಿಯಾಗಿ ರೇಷ್ಮೆ ಬೆಳೆದಾರರಿಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡಿ ನಿಮ್ಮ ಒಂದು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ. ಪ್ರತಿ ವರ್ಷಕ್ಕೆ ನಾಸತ್ತಂದ್ರೆ ಹಣವನ್ನು ಪಡೆದುಕೊಳ್ಳಿ.